ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಪ್ರೀತಿಗಾಗಿ ಕಥೆಯ 18ನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ 19ನೇ ಅಧ್ಯಾಯವನ್ನು ಶುರು ಮಾಡೋಣ. ರಾಯ್ರೇ ರಾಯ್ರೇ ಎಂದು ಕೂಗುತ್ತಾ ಹೊರಗೆ ನಿಂತು ಬಾಗಿಲು ಬಡಿದರು ಶಾಸ್ತ್ರಿಗಳು. ಊರ್ಮಿಳಾ ಬಂದು ನೋಡಿ, ಶಾಸ್ತ್ರಿಗಳೇ ನಮಸ್ಕಾರ, ಬನ್ನಿ ಒಳಗೆ, ಯಾಕಲ್ಲೇ ನಿಂತಿದ್ದೀರಾ ಎಂದು ಕರೆದು ಸೋಫಾ ಮೇಲೆ ಕೂರಿಸಿ, ಭಾವ ಇಲ್ಲ, ಆಚೆ ಹೋಗಿದ್ದಾರೆ, ಅಕ್ಕನ ಕರಿತೀನಿ ರೀ ಅಂತ ಹೇಳಿ, ಅಕ್ಕ ಅಕ್ಕ ಶಾಸ್ತ್ರಿಗಳು ಬಂದಿದ್ದಾರೆ ಅಂತ ಸೀತಮ್ಮನವರ ಬಳಿ ಹೋಗಿ ಹೇಳಿದ್ದರು ಊರ್ಮಿಳಾ. ಬಂದೇ ಬಿಟ್ರಾ, ಪೂಜೆಗೆಲ್ಲ ತಯಾರಿ ಆಗಿದೆ ಅಲ್ವಾ ಎನ್ನುತ್ತಾ ಗಡಿಬಿಡಿಯಲ್ಲೇ ಬಂದು ನಮಸ್ಕಾರ ಶಾಸ್ತ್ರಿಗಳೇ ಎಂದು ಕೈ ಮುಗಿದರು ಸೀತಮ್ಮ. ನಮಸ್ಕಾರ ಸೀತಮ್ಮ, ಪೂಜೆಗೆ ತಯಾರಿ ಆಗಿದೆಯಾ? ರಾಹುಕಾಲ ಶುರು ಆಗೋ ಅಷ್ಟೊತ್ತಿಗೆ ಪೂಜೆ ಮುಗಿಸಿ ಕರಿಮಣೆ ಧಾರಣೆ ಮಾಡಬೇಕು ಅಂತ ಶಾಸ್ತ್ರಿಗಳು ಹೇಳಿದರು. ತಯಾರಿ ಆಗಿದೆ ಶಾಸ್ತ್ರಿಗಳೇ, ನಿಮ್ಮನ್ನೇ ಕಾಯ್ತಾ ಇದ್ವಿ. ನೀವೊಂದು ಸಾರಿ ನೋಡಿ ಎಲ್ಲ ಸರಿಯಾಗಿದೆಯಾ ಅಂತ ಇನ್ನು ನೋಡಿ, ಏನಾದರೂ ಬೇಕಿದ್ರೆ ಹೇಳಿ ವ್ಯವಸ್ಥೆ ಮಾಡ್ತೀನಿ ಅಂದರು ಸೀತಮ್ಮ. ಊರ್ಮಿ, ಬೀಗರಿಗೆ ಫೋನ್ ಮಾಡಿ ವಿಚಾರಿಸು, ಇನ್ನೂ ಎಲ್ಲಿದ್ದಾರೆ ಅಂತ ಎಂದು ಸೀತಮ್ಮ ಊರ್ಮಿಳಾ ಅವ್ರಿಗೆ ಹೇಳಿದರು. ಮಾಡಿದ್ದೆ ಅಕ್ಕ, ಇನ್ನೇನು ಬಂದೇ ಬಿಡ್ತಾರೆ, ಇಲ್ಲೇ ಹತ್ತಿರದಲ್ಲಿದ್ದೀವಿ ಅಂದರು ಎಂದು ಹೇಳುತ್ತಿರುವಾಗಲೇ ಕಾರ್ ಬಂದ ಶಬ್ದವಾಗಿತ್ತು. ಅಗೋ ನೋಡು, ಬಂದೇ ಬಿಟ್ರು ಎಂದು ಬೀಗರನ್ನು ಬರಮಾಡಿಕೊಳ್ಳಲು ಊರ್ಮಿಳಾ ಹೊರಗೆ ನಡೆದರೆ ಸೀತಮ್ಮ ಶಾಸ್ತ್ರಿಗಳಿಗೆ ಪೂಜೆಗೆ ಸಿದ್ಧ ಮಾಡಲು ಸಹಾಯ ಮಾಡ್ತಾಯಿದ್ರು. ಊರ್ಮಿಳಾ ಬೀಗರಿಗೆ ಕಾಲಿಗೆ ನೀರು ಕೊಟ್ಟು, ಪ್ರಯಾಣ ಎಲ್ಲ ಆರಾಮಾಗಿತ್ತಾ ಅಣ್ಣ ಅತ್ತಿಗೆ ಅಂತ ಗಂಗಾಧರಯ್ಯ ಮತ್ತು ಗಿರಿಜಾ ಅವರನ್ನು ವಿಚಾರಿಸ್ಕೊಂಡಿದ್ರು. ಹೂನಮ್ಮ, ಎಷ್ಟು ಬೇಗ ಬರ್ತೀವೋ ಅನ್ಸ್ಬಿಟ್ಟಿತ್ತು, ಸುಮಾನ್ ನೋಡೋ ಕಾತ್ರ ಇವರಿಗೆ, ಕಾರಲ್ಲಿ ನಮ್ಮನ್ನು ಕೂರೋಕೆ ಬಿಟ್ಟಿಲ್ಲ ಅಂದರು ನಗುತ್ತಾ ಗಿರಿಜಮ್ಮ. ಅದು ಸರಿನೇ ಅದಕ್ಕೆ, ಹೆಣ್ಮಕ್ಳನ್ನು ಮದುವೆ ಮಾಡಿಕೊಟ್ಟ ಮೇಲೆ ಅವರನ್ನು ನೋಡೋದೇ ಒಂದು ಖುಷಿ, ಬನ್ನಿ ಒಳಗಡೆ, ಸುಮಾ ರೆಡಿ ಆಗ್ತಾ ಇದ್ದಾಳೆ ಅಂತ ಊರ್ಮಿಳಾ ಅವರನ್ನೆಲ್ಲ ಒಳಗಡೆ ಕರ್ಕೊಂಡು ಹೋದರು. ಉಷಾ ಅವರೇ, ನೀವು ಆರಾಮಾಗಿದ್ದೀರಾ ಇಲ್ಲಿ? ಅಂಶು ಪೃಥ್ವಿ ಬರಲಿಲ್ವಾ ಅಂತ ಅಂದರು ಊರ್ಮಿಳಾ ಕಾರಿನ ಕಡೆ ನೋಡ್ತಾ. ಇಲ್ಲ ಊರ್ಮಿಳಾ ಅವರೇ, ಅವರಿಬ್ಬರಿಗೂ ಕೆಲಸ ಇತ್ತು, ಹಾಗಾಗಿ ನಾವೇ ಬಂದ್ವಿ ಎನ್ನುತ್ತಾ ಕಾಲಿಗೆ ನೀರು ಹಾಕಿಕೊಂಡು ಒಳಗೆ ಬಂದರು ನಾಲ್ವರು. ಊರ್ಮಿಳಾ ಎಲ್ಲರನ್ನೂ ಸೋಫಾ ಮೇಲೆ ಕೂರಿಸುತ್ತಾ, ಕೂತ್ಕೊಳ್ಳಿ, ದೂರದಿಂದ ಬಂದಿದ್ದೀರಾ, ಜ್ಯೂಸ್ ತರ್ತೀನಿ ಅಂತ ಹೇಳಿ ಅಡುಗೆ ಮನೆ ಕಡೆ ಹೋದರು ಊರ್ಮಿಳಾ. ಸೀತಮ್ಮ ಬಂದು ಅವರನ್ನೆಲ್ಲ ಮಾತಾಡಿಸ್ತಾ, ನಮಸ್ಕಾರ ಬೀಗ್ರೆ, ಎಲ್ಲರೂ ಚೆನ್ನಾಗಿದ್ದೀರಾ? ಪ್ರಯಾಣ ಎಲ್ಲ ಆರಾಮಾಗಿತ್ತಾ? ನೀವೆಲ್ಲರೂ ಬಂದದ್ದು ನಮ್ಮ ಮನೆಗೊಂದು ಕಳೆ ಬಂದ ಹಾಗಾಯಿತು ನೋಡಿ ಎಂದರು ಖುಷಿಯಿಂದ. ನಾವೆಲ್ಲರೂ ಚೆನ್ನಾಗಿದ್ದೀವಿ, ರಾಯರೆಲ್ಲಿ ಇಬ್ಬರು ಕಾಣಿಸ್ತಾ ಇಲ್ಲ ಎಂದರು ಗಂಗಾಧರಯ್ಯ ಮನೆ ಸುತ್ತ ನೋಡುತ್ತಾ. ಅವರು ಯಾವುದೋ ಕೆಲಸದ ಮೇಲೆ ಆಚೆ ಹೋಗಿದ್ದಾರೆ ಬೀಗ್ರೆ, ಇನ್ನೇನು ಬಂದ್ಬಿಡ್ತಾರೆ ಅಂತ ಸೀತಮ್ಮ ಹೇಳಿದರು. ಊರ್ಮಿಳಾ ಜ್ಯೂಸ್ ಗ್ಲಾಸ್ಗಳಿದ್ದ ಟ್ರೇ ಹಿಡಿದು ಬಂದು ಎಲ್ಲರಿಗೂ ಕೊಡುತ್ತಾ, ಸುಮಾಗೆ ಬೆಳಗ್ಗೆಯಿಂದ ನೀವು ಬರ್ತೀರಾ ಅಂತ ಭೂಮಿ ಮೇಲೆ ಕಾಲೇ ನಿಲ್ತಾ ಇಲ್ಲ, ಅವಳಿಗೆ ಅಷ್ಟು ಲವಲವಿಕೆಯಿಂದ ಓಡಾಡ್ಕೊಂಡಿದ್ದಾಳೆ.
ನೀವು ಜ್ಯೂಸ್ ಕುಡಿತಾ ಇರಿ, ನಾನು ಹೋಗಿ ಸುಮಾನ್ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಹೋದರು ಊರ್ಮಿಳಾ. ಗಿರಿಜಮ್ಮ ಅವರ ಕಣ್ಣುಗಳು ಮಗಳಿಗಾಗಿ ಹುಡುಕಾಡ್ದನ್ನ ಅವರು ಅರ್ಥ ಮಾಡ್ಕೊಂಡಿದ್ರು. ಹಳದಿ ಜರಿಯ ರೇಷ್ಮೆ ಸೀರೆ ಉಟ್ಟು ಸಿಂಪಲ್ ಆಗಿ ಅದಕ್ಕೊಪ್ಪುವ ಮಾವಿನಕಾಯಿಯ ಡಿಸೈನಿನ ನೆಕ್ಲೆಸ್, ಅದೇ ಡಿಸೈನ್ ಇರುವ ಲಾಂಗ್ ನೆಕ್ಲೆಸ್ ಮತ್ತು ಬಂಗಾರದ ಬಳೆಗಳನ್ನು ಹಳದಿ ಗಾಜಿನ ಬಳೆಗಳ ಜೊತೆ ಸೇರಿಸಿ ಹಾಕಿಕೊಂಡಿದ್ದಳು ಸುಮಾ. ರೇಷ್ಮೆಯಂಥ ಕೂದಲನ್ನು ನಯವಾಗಿ ಸೇರಿಸಿ ಹೆಣೆದು ಸಡಿಲವಾಗಿ ಜಡೆ ಹಾಕಿ ಮಲ್ಲಿಗೆ ಮುಡಿದಿದ್ದಳು. ಶಂಕುವಿನಂಥ ಕಿವಿಗೆ ಬಂಗಾರದ ಜುಮುಕಿ ಸುಮಾಳ ಅಂದಕ್ಕೆ ಮತ್ತಷ್ಟು ಮೆರಗು ತಂದು ಬಂಗಾರದ ಬೊಂಬೆಯಂತೆ ಕಾಣುತ್ತಿದ್ದಳು ಸುಮಾ. ರೀ, ಬೆಡ್ ಮೇಲೆ ಶರ್ಟು ಶಲ್ಯ ಪಂಚೆ ಇಟ್ಟಿದ್ದೀನಿ, ಬೇಗ ಉಟ್ಕೊಂಡು ಕೆಳಗಡೆ ಬನ್ನಿ, ನಾನು ಹೋಗಿರ್ತೀನಿ, ಶಾಸ್ತ್ರಿಗಳು ಬಂದಿದ್ದಾರೆ ಅನ್ಸುತ್ತೆ ಅಂತ ಸುಮಾ ಗಂಡನಿಗೆ ಹೇಳಿದ್ಲು. ಇರ್ರಿ ಮೇಡಮ್ ಅವರೇ ಎಂದು ಸುಮಾಳನ್ನೇ ನೋಡುತ್ತಾ ಕಣ್ ತುಂಬಿಕೊಳ್ತಾ, ಇಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ತಾ ಇದೀಯಾ ಸುಮಾ, ನನ್ನ ದೃಷ್ಟಿನೇ ತಾಗತ್ತೆ ನಿನಗೆ ಎಂದು ಹತ್ತಿರ ಬಂದು ತನ್ನ ಎರಡೂ ಕೈಗಳಿಂದ ಅವಳಿಗೆ ದೃಷ್ಟಿ ತೆಗೆದ ಆದಿ. ಸೀರೆಯಲ್ಲಿ ಹುಡುಗಿರ್ನ ನೋಡಲೇಬಾರದು, ನಿಲ್ಲಲ್ಲ ಟೆಂಪ್ರೇಚರ್ ಎಂದು ಹಿಂದೆಯಿಂದ ಅವಳನ್ನು ಬಳಸಿ ಕಿವಿಯಲ್ಲುಸಿರಿದ. ತನ್ನ ಮೊಣಕೈಯಿಂದ ಆದಿಯ ಹೊಟ್ಟೆಗೆ ಗುದ್ದುತ್ತಾ, ನಿಮ್ದು ಯಾವಾಗಲೂ ತಮಾಷೆನೇ, ಹೋಗಿ ಮೊದಲು ರೆಡಿಯಾಗಿ ಬನ್ನಿ ಎಂದು ಅವನನ್ನು ದೂರ ತಳ್ಳಿದಳು ಸುಮಾ. ಸುಮಾ, ನಿಜವಾಗ್ಲೂ ಇವತ್ತು ದೇವತೆ ಥರ ಕಾಣಿಸ್ತಾ ಇದೆಯಾ. ಪೂಜೆ ಎಲ್ಲ ಆದಮೇಲೆ ಚಿಕ್ಕಿ ಹತ್ರ ಹೇಳಿ ದೃಷ್ಟಿ ತೆಗೆಸ್ಕೊ, ನಂದೇ ದೃಷ್ಟಿ ತಾಗಿರುತ್ತೆ ನಿನಗೆ ಅಂತ ಆದಿ ಹೇಳಿದ್ದ. ನನಗಿಷ್ಟೆಲ್ಲ ಒಡವೆ ಹಾಕಿ ಅಭ್ಯಾಸನೇ ಇಲ್ಲ ರೀ, ತುಂಬ ಹೆವಿ ಅನ್ನಿಸ್ತಿದೆ. ಅತ್ತೆ ಬೇಡ ಬೇಡ ಅಂದರೂ ಕೊಟ್ಟರು, ಇದೇ ಸೀರೆ ಇದೇ ಒಡವೆ ಹಾಕ್ಕೊಳ್ಬೇಕು ಅಂತ. ಅವ್ರ ಮಾತು ಮೀರೋಕ್ಕಾಗುತ್ತಾ, ಅದಕ್ಕೆ ಹಾಕ್ಕೊಂಡೆ ಅಂದ್ಲು ಸುಮಾ. ಅದಕ್ಕೆ ಇಷ್ಟು ಮುದ್ದಾಗಿ ಕಾಣಿಸ್ತಿರೋದು ನಮ್ಮ ಶ್ರೀಮತಿಯವರು. ಅಮ್ಮನ ಸೆಲೆಕ್ಷನ್ ಅಂದರೆ ಕೇಳಬೇಕಾ, ಆದರೂ ಏನೋ ಕಮ್ಮಿ ಅನ್ನಿಸ್ತಿದೆ ಅಲ್ವಾ ಅಂತ ಆದಿ ಕೇಳಿದ್ದ. ಕಮ್ಮಿನಾ, ಎಲ್ಲ ಸರಿಯಾಗೇ ಇದೆ ಅಲ್ವಾ ಎಂದು ಕನ್ನಡಿ ಮುಂದೆ ನೋಡಿಕೊಳ್ಳುತ್ತಾ ಇದ್ದವಳಿಗೆ ಅಲ್ಲೇ ಇದ್ದ ಕುಂಕುಮದ ಡಬ್ಬಿಯಿಂದ ಕುಂಕುಮ ತೆಗೆದು ಬೈತಲೆಗೆ ಇಟ್ಟು, ಈಗ ಪರ್ಫೆಕ್ಟ್ ಎಂದು ಹಿಂದೆಯಿಂದ ತಬ್ಬಿಕೊಂಡ ಆದಿ. ಇಬ್ಬರು ಕನ್ನಡಿ ಮುಂದೆ ನಿಂತು ನೋಡುತ್ತಿರುವಾಗಲೇ ಊರ್ಮಿಳಾ ಅವರು ಸಡನ್ ಆಗಿ ಬಂದರು. ಸುಮಾ ಅನ್ನತ್ತ ಇಬ್ಬರನ್ನ ನೋಡಿ, ಅಯ್ಯೋ ಸಾರಿ ಸಾರಿ, ಸಡನ್ನಾಗಿ ಬಂದ್ಬಿಟ್ಟೆ ಎಂದರು ಊರ್ಮಿಳಾ. ಹಿಂದಿನಿಂದ ತಬ್ಬಿಕೊಂಡು ನಿಂತಿದ್ದ ಆದಿ ತಕ್ಷಣ ಕೈಬಿಟ್ಟು, ಚಿಕ್ಕಿ ಬನ್ನಿ ಚಿಕ್ಕಿ ಎಂದು ತೊದಲಿದ. ಆದಿ, ನೀನಿನ್ನೂ ರೆಡಿ ಆಗಿಲ್ವೇನೋ? ಆಗಲೇ ಶಾಸ್ತ್ರಿಗಳು ಬಂದಾಗಿದೆ, ಅಕ್ಕ ಕೆಳಗಡೆ ಕಾಯ್ತಾ ಇದ್ದಾಳೆ ನಿಮಗೋಸ್ಕರ, ಹೋಗು ಬೇಗ ರೆಡಿ ಆಗು ಅಂದರು ಊರ್ಮಿಳಾ. ಆಯಿತು ಚಿಕ್ಕಿ ಎಂದು ತಡಬಡಾಯಿಸುತ್ತಾ ನೋಡದೆ ಮಂಚದ ಮೇಲಿಟ್ಟಿದ್ದ ಬಟ್ಟೆ ಎತ್ಕೊಂಡ ಆದಿ. ಏನಾದಿ, ಈ ಬಟ್ಟೆ ಹಾಕೋತೀಯಾ ಅಂದರು ಊರ್ಮಿಳಾ. ಹ್ಞೂ ಚಿಕ್ಕಮ್ಮ, ಅಮ್ಮ ಇದೇ ಬಟ್ಟೆ ಕೊಟ್ಟು ಕಳಿಸಿದ್ರು ಅಂತ ಸುಮಾ ಕೊಟ್ಲು ಅಂದ ಆದಿ. ಚೆನ್ನಾಗಿರಲ್ವೋ ನೋಡೊಕ್ಕಣೋ ಅಂದರು ಊರ್ಮಿಳಾ ಬಾಯಿ ಮೇಲೆ ಕೈಯಿಟ್ಟು ನಗುತ್ತಾ. ಇದಕ್ಕೇನಾಗಿದೆ ಚಿಕ್ಕಿ ಎಂದು ಕೈಯಲ್ಲಿರೋ ಬಟ್ಟೆ ನೋಡೋದಕ್ಕೆ ಅದು ಸುಮಾಳ ಸೀರೆ ಆಗಿತ್ತು. ಆದಿ ಕಕ್ಕಾಬಿಕ್ಕಿಯಾಗಿ ಸೀರೆ ಎಸೆದು ಪಕ್ಕದಲ್ಲಿದ್ದ ಪಂಚೆ ಮತ್ತು ಶರ್ಟ್ ತೆಗೆದುಕೊಂಡು ದಡಬಡ ಹೆಜ್ಜೆ ಹಾಕುತ್ತಾ ಹೋದ. ಊರ್ಮಿಳಾ ಮತ್ತು ಸುಮಾ ಇಬ್ಬರು ಜೋರಾಗಿ ನಗ್ತಾ ಇದ್ರು. ಹಾಂ ಸುಮಾ, ನಿಮ್ಮ ಅಪ್ಪ ಅಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಬಂದಿದ್ದಾರೆ, ಬಾ ಹೋಗೋಣ, ಆದಿ ರೆಡಿಯಾಗಿ ಕೆಳಗಡೆ ಬರ್ತಾನೆ ಎಂದು ಸುಮಾಳನ್ನು ಕರೆದುಕೊಂಡು ಹೋದರು ಊರ್ಮಿಳಾ.
ಮೆಟ್ಟಿಲಿಳಿದು ಬರುತ್ತಿದ್ದ ಮಗಳನ್ನು ನೋಡಿ ಗಂಗಾಧರಯ್ಯ ಮತ್ತು ಗಿರಿಜಮ್ಮ ಅವರ ಕಣ್ಣು ತುಂಬಿತ್ತು. ಸುಮಾ ಊರ್ಮಿಳಾಗಿಂತ ಬೇಗ ಬಂದು ಅಪ್ಪ ಅಮ್ಮನನ್ನು ನೋಡಿ ತಬ್ಕೊಂಡ್ಲು. ಗಿರಿಜಮ್ಮ ಕೂಡ ಅವಳನ್ನು ತಬ್ಕೊಂಡ್ರು. ಕಣ್ಣಂಚಲ್ಲಿ ಜಿನುಗಿದ್ದ ನೀರನ್ನು ಒರೆಸ್ಕೊಳ್ತಾ, ಸುಮಾ ಹೇಗಿದ್ದೀಯಾ ಮಗಳೇ ಅಂತ ಕೇಳಿದರು. ನಾನು ಚೆನ್ನಾಗಿದ್ದೀನಪ್ಪ. ಅಪ್ಪ ನೀವಿಬ್ಬರು ಹೇಗಿದ್ದೀರಾ, ಚಿಕ್ಕಪ್ಪ ಚಿಕ್ಕಮ್ಮ ಎನ್ನುತ್ತಾ ಉಷಾ ಮತ್ತು ದಿನಕರ್ ಅವರನ್ನು ತಬ್ಕೊಂಡ್ಲು. ಸಂತೋಷಕ್ಕೆ ಸುಮಾಳಿಗೆ ಮಾತೇ ಹೊರಡದಾಗಿತ್ತು. ಎಲ್ಲರ ಆಶೀರ್ವಾದ ಪಡೆದ ಸುಮಾ ಗಂಗಾಧರಯ್ಯ ಅವರ ಕಣ್ಣಲ್ಲಿ ನೀರು ತುಂಬಿಕೊಂಡಿದ್ದನ್ನು ಗಮನಿಸಿ, ಯಾಕಪ್ಪ ಕಣ್ಣಲ್ಲಿ ನೀರು ಅಂತ ಕೇಳಿದ್ಲು. ಸಂತೋಷಕ್ಕೆ ಮಗಳೇ, ನಿನ್ನ ನೋಡಿ ತುಂಬ ಸಂತೋಷ ಆಯಿತು. ನಿನ್ನ ಮುಖದ ಮೇಲಿನ ಕಳೆ ನೋಡ್ತಿದ್ರೆ ಗೊತ್ತಾಗ್ತಿದೆ ಈ ಮನೆಯಲ್ಲಿ ನೀನು ತುಂಬ ಸಂತೋಷವಾಗಿದ್ದೀಯಾ ಅಂತ ಹೇಳಿದ್ರು ಗಂಗಾಧರಯ್ಯ. ಹೆತ್ತೊಟ್ಟೆ ಅದನ್ನೇ ಬಯಸೋದು, ಈಗ ನಮಗೆ ನೆಮ್ಮದಿ ಸುಮಾ, ಅಳಿಯಂದ್ರೆಲ್ಲಿ ಅಂತ ಗಿರಿಜಮ್ಮ ಕೇಳಿದರು. ಅವರು ರೆಡಿ ಆಗ್ತಾ ಇದ್ದಾರೆ ಎನ್ನುವಷ್ಟರಲ್ಲಿ ಆದಿ ಕೂಡ ಕೆಳಗಡೆ ಬಂದು ಅತ್ತೆ ಮಾವ ಯಾವಾಗ ಬಂದ್ರಿ ಅಂತ ಅವರನ್ನು ಮಾತಾಡಿಸಿ ಅವರಿಗೆ ನಮಸ್ಕರಿಸಿದ್ದ. ನಾಲ್ವರ ಕಾಲಿಗೂ ಬಿದ್ದಿದ್ದ. ಚೆನ್ನಾಗಿರಪ್ಪ ಎಂದು ಆಶೀರ್ವದಿಸಿ ಸುಮಾ ಆದಿ ಇಬ್ಬರ ತಲೆ ಸವರಿ ಮಗಳು ಮತ್ತು ಅಳಿಯನನ್ನು ಕಣ್ತುಂಬಿಕೊಂಡರು ಗಂಗಾಧರಯ್ಯ. ಪೂಜೆಗೆ ಸಿದ್ಧವಾಗಿದೆ, ಮುಹೂರ್ತ ಶುರುವಾಗಿದೆ, ನವಜೋಡಿಗಳನ್ನು ಕರೀರಿ ಸೀತಮ್ಮ ಅಂದರು ಶಾಸ್ತ್ರಿಗಳು. ಆದಿ ಸುಮಾ ಬನ್ನಿ ಪೂಜೆ ಕೂತ್ಕೊಳ್ಳಿ ಅಂತ ಸೀತಮ್ಮ ಇಬ್ಬರನ್ನು ಕರೆದಿದ್ರು. ಬೀಗ್ರೆ ಬನ್ನಿ ನಾವು ಕೂತ್ಕೊಳ್ಳೋಣ ಎಂದು ಕರೆದರು ಸೀತಮ್ಮ. ಉಷಾ ಮತ್ತು ಗಿರಿಜಮ್ಮ ಕೂಡ ಬಂದು ಪೂಜೆ ನಡೆಯುವ ಜಾಗದಲ್ಲಿ ಕೂತರು. ಶಾಸ್ತ್ರಿಗಳು ಮಂತ್ರ ಹೇಳುತ್ತಾ ಆದಿ ಕೈಗೆ ಕಂಕಣ ಕೊಟ್ಟು ಸುಮಾ ಕೈಗೆ ಅದನ್ನು ಕಟ್ಟೋದಕ್ಕೆ ಹೇಳಿದರು. ಸುಮಾ ಕೈ ಮುಷ್ಟಿ ಮಾಡಿ ಮುಂದೆ ಚಾಚಮ್ಮ ಎಂದರು. ಸುಮಾಳ ಕೈಗೆ ಕಂಕಣ ಕಟ್ಟಿದ ಆದಿ ಮತ್ತೆ ಆದಿ ಕೈಗೆ ಅರಿಶಿನ ಕುಂಕುಮ ಕೊಟ್ಟು ಮಡದಿ ಹಣೆಗೆ ಕುಂಕುಮ ಇಟ್ಟು ಕೆನ್ನೆಗೆ ಅರಿಶಿನ ಹಚ್ಚಲು ಹೇಳಿದರು. ಶಾಸ್ತ್ರಿಗಳು ಹೇಳಿದ ಹಾಗೆ ಮಾಡಿದ ಆದಿ. ಸುಮಾಳಿಂದ ಕೂಡ ಆದಿ ಕೈಗೆ ಕಂಕಣ ಕಟ್ಟಿಸಿ ಪೂಜೆ ಶುರು ಮಾಡಿದರು. ಸರ್ವ ಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ ಎಂದು ಮಂತ್ರ ಜಪಿಸುತ್ತಾ ಕಳಶಕ್ಕೆ ಇಬ್ಬರ ಕೈಯಿಂದ ಕುಂಕುಮಾರ್ಚನೆ ಮಾಡಿಸಿ ಅಕ್ಷತೆ ಹೂವು ಹಾಕಿಸಿ ಆರತಿ ಮಾಡಿಸಿದರು ಶಾಸ್ತ್ರಿಗಳು. ಭಕ್ತಿಯಿಂದ ಕೈ ಮುಗ್ದು ಮನಸ್ಸಿನ ಇಷ್ಟಾರ್ಥಗಳನ್ನು ತಾಯಿ ಹತ್ರ ಬೇಡ್ಕೊಳ್ಳಿ ಎಂದರು ಶಾಸ್ತ್ರಿಗಳು. ಎಲ್ಲರೂ ಕಣ್ಣು ಮುಚ್ಚಿ ತಾಯಿಯನ್ನು ಬೇಡಿಕೊಂಡು ನಮಸ್ಕರಿಸಿದರು. ಶಾಸ್ತ್ರಿಗಳು ದೇವಿಗೆ ಆರತಿ ಮಾಡಿ ನೈವೇದ್ಯ ಕೊಟ್ಟು ಎಲ್ಲರಿಗೂ ಆರತಿ ಕೊಟ್ಟರು. ಈ ಕರಿಮಣಿ ಧಾರಣೆ ಮಾಡಿ ಬನ್ನಿ, ಮುತ್ತೈದೆಯರು ಮೂರು ಜನ ಸೇರಿ ದಾರಕ್ಕೆ ಕರಿಮಣಿ ಪೋಣಿಸ್ಕೊಡಿ ಅಂತ ಹೇಳಿದರು ಶಾಸ್ತ್ರಿಗಳು. ಗಿರಿಜಾ, ಉಷಾ, ಊರ್ಮಿಳಾ ಸೇರಿ ಕರಿಮಣಿ ಪೋಣಿಸ್ಕೊಟ್ರು. ಅದೇ ಸರಕ್ಕೆ ತಾಳಿ ಬೊಟ್ಟುಗಳನ್ನು ಹಾಗೆ ಬಂಗಾರದ ಗುಂಡುಗಳನ್ನು ಸೇರಿಸಿ ಪೋಣಿಸಿ ಸಿದ್ಧ ಮಾಡಿದ್ದರು. ಆದಿ ಕೈಲಿ ಪೂಜೆ ಮಾಡಿಸಿ ಸುಮಾ ಕುತ್ತಿಗೆಗೆ ಹಾಕಿಸಿ ಮದುವೆ ದಿನ ಹರಿಶಿನ ದಾರದಲ್ಲಿ ಕಟ್ಟಿದ್ದ ತಾಳಿ ತೆಗೆಸಿದ್ರು. ಮುತ್ತೈದೆಯರು ಅಕ್ಷತೆ ಹಾಕಿ ಹರಸಿದರು. ಆದಿ ಮತ್ತೆ ಸುಮಾ ದೇವರಿಗೆ ನಮಸ್ಕರಿಸಿ ಹಿರಿಯರ ಆಶೀರ್ವಾದ ಪಡೆದುಕೊಂಡರು. ಸೀತಮ್ಮ, ಶಾಸ್ತ್ರ ಸುಸೂತ್ರವಾಗಿ ಮುಗೀತು ಎಂದರು ಶಾಸ್ತ್ರಿಗಳು.
ಸೀತಮ್ಮ ಶಾಸ್ತ್ರಿಗಳಿಗೆ ಹಣ್ಣು ಹಂಪಲು, ಎಲೆ ಅಡಿಕೆ ಮತ್ತು ದಕ್ಷಿಣೆಯನ್ನು ಇಟ್ಟು ಆದಿ ಮತ್ತು ಸುಮಾ ಕೈನಲ್ಲಿ ಕೊಡಿಸಿ ಅವರಿಬ್ಬರಿಗೂ ಆಶೀರ್ವಾದ ಪಡೆದುಕೊಳ್ಳೋದಕ್ಕೆ ಹೇಳಿದರು. ಆದಿ ಸುಮಾ ಶಾಸ್ತ್ರಿಗಳ ಕಾಲಿಗೆ ನಮಸ್ಕರಿಸಿದರು. ಆಯುಷ್ಮಾನ್ ಭವ ಎಂದು ಆದಿಗೆ, ದೀರ್ಘ ಸುಮಂಗಲಿ ಭವ ಎಂದು ಆಶೀರ್ವದಿಸಿ ಅಲ್ಲಿಂದ ಹೊರಟರು ಶಾಸ್ತ್ರಿಗಳು. ಪೂಜೆ ತುಂಬ ಚೆನ್ನಾಗಾಯಿತು ಎನ್ನುತ್ತಾ ಉಷಾ, ಗಿರಿಜಾ, ಸೀತಾ ಅವರಿಗೆ ಅರಿಶಿನ ಕುಂಕುಮ ಕೊಟ್ಟರು ಊರ್ಮಿಳಾ. ಊರ್ಮಿಳಾ, ಬೀಗರಿಗೆ ಊಟಕ್ಕೆ ರೆಡಿ ಮಾಡು, ಎಲ್ಲಿ ರಂಗಮ್ಮ ಎಂದರು ಸೀತಮ್ಮ. ಊಟಕ್ಕೇನು ಅರ್ಜೆಂಟ್ ಇಲ್ಲ ಸೀತಮ್ಮ, ರಾಯರ್ ಬಂದ್ಬಿಡ್ಲಿ, ಒಟ್ಟಿಗೆ ಊಟ ಮಾಡೋಣ ಅಂತ ಗಂಗಾಧರಯ್ಯ ಹೇಳಿದರು. ಮಿಲ್ಲಿನ ಓನರ್ ರಾಯರು ಬರುವುದನ್ನೇ ಕಾದುಕೊಳ್ತಿದ್ರು. ಆಚೆ ಕಾರು ಸದ್ದಾದ ಕೂಡಲೇ ಎದ್ದು ಬಂದು ಬರಮಾಡ್ಕೊಂಡ್ರು. ನಮಸ್ಕಾರ ರಾಯರಿಬ್ಬರಿಗೂ, ಮಣಿಯಮ್ಮ ನಿಮಗೂ ನಮಸ್ಕಾರ ಎಂದು ಮಿಲ್ ಒಳಗೆ ಕರೆದುಕೊಂಡು ಹೋದರು ಮಿಲ್ಲಿನ ಓನರ್. ರಾಯರು ಇಬ್ಬರು ಮಿಲ್ಲಿನ ಸ್ಥಿತಿಗಳನ್ನು ಪರಿಶೀಲಿಸುತ್ತಾ ಒಳ್ಳೆ ಕಂಡೀಷನಲ್ಲಿದೆ ಎಂದು ಇಬ್ಬರು ಮಾತನಾಡ್ಕೊಳ್ತಾ ಇದ್ರು. ಇಷ್ಟು ಒಳ್ಳೆ ಕಂಡೀಷನಲ್ಲಿರೋ ಮಿಲ್ಲನ್ನು ಮಾರೋಕೆ ಯಾಕೆ ನಿರ್ಧಾರ ಮಾಡಿದ್ದೀರಾ, ನೀವೇ ನಡ್ಸ್ಕೊಂಡು ಹೋಗಬಹುದು ಅಲ್ವಾ ಎಂದರು ರಾಮಚಂದ್ರ ರಾಯರು. ಮಾರೋ ಯೋಚನೆ ಏನಿರಲಿಲ್ಲ ರಾಯರೇ, ನಮ್ಮ ಮಗ ಅಮೇರಿಕಾದಲ್ಲಿ ನೆಲೆಸಿದ್ದಾನೆ, ನಮಗೂ ವಯಸ್ಸಾಯಿತು, ಇಲ್ಲಿಗೆ ಬಂದು ನಮ್ಮ ಬಿಸ್ನೆಸ್ಸು ಪ್ರಾಪರ್ಟಿ ಎಲ್ಲ ನೋಡ್ಕೊಳ್ಳೋ ಅಂದರೆ ಇಲ್ಲಪ್ಪ ನಾವು ಅಲ್ಲಿಗೆ ಬರೋಕ್ಕಾಗಲ್ಲ, ನೀವೇ ಇಲ್ಲಿಗೆ ಬನ್ನಿ ಅಂತಾನೆ. ನಮಗೂ ಕಡೆಗಾಲದಲ್ಲಿ ಆಸರೆ ಬೇಕಲ್ವಾ, ನಿಜವಾಗ್ಲೂ ಇಲ್ಲಿಂದ ಹೋಗೋ ಮನಸ್ಸಿಲ್ಲ, ಆದರೆ ಮಗನ ಬಲವಂತಕ್ಕೆ ಮಣಿಯಲೇಬೇಕಾಗಿದೆ. ಹಾಗಾಗಿ ನಾವು ಅಲ್ಲಿಗೆ ಹೋಗಿ ಸೆಟಲ್ ಆಗ್ತಾ ಇದ್ದೀವಿ. ಅದಕ್ಕೆ ಪ್ರಾಪರ್ಟಿ ಎಲ್ಲ ಸೇಲ್ ಮಾಡಿ ಹೋಗೋಣ ಅಂತ ನಿರ್ಧಾರ ಮಾಡಿದ್ವಿ. ಬೇರೆ ಯಾರಿಗೂ ಕೊಡೋದಕ್ಕಿಂತ ನಿಮಗೆ ಕೊಟ್ಟರೆ ನಮ್ಮ ಹತ್ರ ಇದ್ದಂಗೆ ಅನಿಸುತ್ತೆ ಎಂದರು ಮಿಲ್ಲಿನ ಓನರ್. ಮಣಿಕರ್ಣಿಕಾ ಮಿಲ್ಲಿನ ಮೆಷಿನ್ಗಳನ್ನು ಹತ್ತಿರದಿಂದ ನೋಡ್ತಾ, ಎಲ್ಲ ಇನ್ನೂ ಹೊಸದೇ, ಖರೀದಿ ಮಾಡಿದರೆ ತಿಂಗಳಿಗೆ ಲಕ್ಷಗಳಿಗೆ ಏನು ಕೊರತೆ ಇಲ್ಲ ಎಂದು ಮನಸ್ಸಲ್ಲೇ ಲೆಕ್ಕಾಚಾರ ಹಾಕುತ್ತಾ ಲಕ್ಷ್ಮಣರಾಯರ ಬಳಿ ಬಂದು, ಅಣ್ಣ ಮಿಲ್ ಕೊಂಡ್ಕೋಬಹುದು, ಇಂಥ ಒಳ್ಳೆ ಅವಕಾಶನ ಬಿಡೋದು ಬೇಡ, ನಾಳೆ ಎಲ್ಲ ಮಾತುಕತೆ ಮುಗಿಸಿ ಫೈನಲೈಸ್ ಮಾಡಿ ರಿಜಿಸ್ಟರ್ ಮಾಡ್ಕೊಂಡು ಬಿಡೋಣ ಅಂತ ಹೇಳಿದ್ರು. ಲಕ್ಷ್ಮಣರಾಯರಿಗೂ ಸಹ ಅದೇ ರೀತಿ ಅನಿಸಿತ್ತು. ನಾಳೆ ನಮ್ಮ ಲಾಯರ್ ಜೊತೆ ಬರ್ತೀವಿ, ಹಣಕಾಸಿನ ಬಗ್ಗೆ ಮಾತನಾಡಿ ಒಂದು ನಿರ್ಧಾರ ಮಾಡಿ ಹಾಗೆ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಬಿಡೋಣ, ನೀವೇನಂತೀರಾ ಅಣ್ಣ ಎಂದರು ರಾಮಚಂದ್ರರಾಯರ ಮುಖ ನೋಡುತ್ತಾ. ನೀವು ನಾಳೆ ನಮ್ಮ ಮನೆಗೆ ಬಂದುಬಿಡಿ, ಅಷ್ಟರಲ್ಲಿ ನಾವು ಹಣದ ವ್ಯವಸ್ಥೆ ಮಾಡ್ಕೊಂಡಿರ್ತೀವಿ ಅಂತ ಹೇಳಿ ಸರಿ ನಾವಿನ್ನು ಬರ್ತೀವಿ ಅಂತ ಹೊರಟರು ರಾಯರು. ಅಷ್ಟರಲ್ಲಿ ಮಿಲ್ಲಿನ ಕೆಲಸದ ಹುಡುಗ ಹೋಗಿ ಮೂವರಿಗೂ ಜ್ಯೂಸ್ ತಂದಿದ್ದ. ತಗೊಳ್ಳಿ ಜ್ಯೂಸ್ ಕುಡೀರಿ ಎಂದು ಕೊಟ್ಟರು ಮಿಲ್ಲಿನ ಓನರ್. ಜ್ಯೂಸು ಕುಡಿದು ಮಾತನಾಡುತ್ತಾ ಬಂದು ಕಾರ್ ಹತ್ತಿ ಹೊರಟರು. ಕಾರ್ ಡ್ರೈವ್ ಮಾಡುತ್ತಿದ್ದ ಲಕ್ಷ್ಮಣರಾಯರು, ಅಣ್ಣ ಮಿಲ್ ತುಂಬ ಚೆನ್ನಾಗಿದೆ ಅಲ್ವಾ, ತುಂಬ ಹಳೇದು ಏನಲ್ಲ, ಮೇಂಟೆನೆನ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ನಾಳೆ ರೇಟ್ ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಪರವಾಗಿಲ್ಲ, ಬಟ್ ಮಿಲ್ ನಮಗೆ ಸೇರಬೇಕು ಅಂತ ಅಂದರು ಲಕ್ಷ್ಮಣರಾಯರು. ಹ್ಞೂ ಅಣ್ಣ, ನೀನು ಹೇಳೋದು ಸರಿ ಎಂದ ಮಣಿಕರ್ಣಿಕಾಗೆ ಮಿಲ್ಲನ್ನು ಯಾರ ಹೆಸರಿಗೆ ರಿಜಿಸ್ಟರ್ ಮಾಡಿಸ್ತಾರೋ ಎನ್ನುವ ಕುತೂಹಲ ಮನಸ್ಸಲ್ಲಿ ಕೊರೆಯುತ್ತಿತ್ತು. ಅಣ್ಣ ಒಂದು ಮಾತು, ನಾಳೆ ಮಿಲ್ಲನ್ನು ನಾವು ಆದಿ ಹೆಸರಿಗೆ ಖರೀದಿ ಮಾಡೋಣವಾ ಎಂದರು ಲಕ್ಷ್ಮಣ.
ಆದಿ ಹೆಸರಲ್ಲ ಎಂದ ಮಣಿಕರ್ಣಿಕಾಗೆ ಸಿಡಿಲು ಬಡಿದ ಅನುಭವ. ಹೌದು, ಅವನಿಗೂ ಮದುವೆ ಅಂತ ಆಗಿದೆ. ಮುಂದೆ ಆದರೂ ಅವನಿಗೆ ಜವಾಬ್ದಾರಿ ಬರಬೇಕಲ್ವಾ? ಇಷ್ಟು ದಿನ ಏನೋ ಸಾಧನೆ ಮಾಡ್ತೀನಿ ಅಂತ ಬೇರೆ ಬೇರೆ ಕಂಪ್ನಿಗಳಲ್ಲಿ ದುಡ್ದಿದ್ದು ಸಾಕು. ಈಗ ಅವನಿಗೂ ಬಿಸ್ನೆಸ್ನಲ್ಲಿ ಎಕ್ಸ್ಪೀರಿಯನ್ಸ್ ಆಗಿದೆ. ಮಿಲ್ ಆದಿ ಹೆಸರಲ್ಲಿ ತಗೊಂಡ್ರೆ ಅವನಿಗೂ ಜವಾಬ್ದಾರಿ ಬರುತ್ತೆ. ಮದುವೆ ಉಡುಗೊರೆ ಅಂತ ಹೇಳಿ ಕೊಟ್ಬಿಡೋಣ. ನೀನೇ ನೋಡ್ಕೋಬೇಕು ಇದರ ಮೇಂಟೆನೆನ್ಸ್ ಅಂತ ಹೇಳಿದ್ರೆ ಆಗಲ್ಲ ಅನ್ನೋ ಮಾತೇ ಬರಲ್ಲ. ಹೇಗಿದೆ ಐಡಿಯಾ ಅಂತ ಹೇಳ್ತಾ, ಮಣಿ, ಇದಕ್ಕೆ ನೀನೇನಂತೀಯ? ನಿನಗೆ ಓಕೆ ಅಲ್ವಾ ಎಂದರು ಲಕ್ಷ್ಮಣರಾಯರು. ತನ್ನ ಯೋಜನೆಗಳೆಲ್ಲ ಉಲ್ಟಾ ಪಲ್ಟಾ ಆಗುತ್ತಿರುವುದಕ್ಕೆ ಮಣಿಕರ್ಣಿಕಾ ಒಳಗೊಳಗೆ ಕುದಿಯುತ್ತಿದ್ದರು. ಮೇಲೆ ಮಾತ್ರ ನಗುತ್ತಾ ಮನಸ್ಸಿಲ್ಲದ ಮನಸ್ಸಿನಿಂದಲೇ, ಒಳ್ಳೆ ಐಡಿಯಾ ಅಣ್ಣ, ನಮ್ಮ ಆದಿನ ಕಟ್ಟಹಾಕೋಕೆ ಇದೇ ಒಳ್ಳೆ ಐಡಿಯಾ, ಹಾಗೆ ಮಾಡು ಅಣ್ಣ ಎಂದರು ರಾಮಚಂದ್ರರಾಯರ ಕಡೆ ನೋಡ್ತಾ. ಮನಸ್ಸಲ್ಲಿ ಜ್ವಾಲಾಮುಖಿ ಕುದಿಯುತ್ತಿತ್ತು. ನೀವಿಬ್ಬರೂ ಇಷ್ಟು ಹೇಳಿದ ಮೇಲೆ ನಂದೇನಿದೆ, ನೀವು ಹೇಗೆ ಹೇಳ್ತೀರೋ ಹಾಗೆ. ಲಕ್ಷ್ಮಣ, ನಮ್ಮ ಲಾಯರ್ಗೆ ಫೋನ್ ಮಾಡಿ ನಾಳೆ ಮನೆ ಹತ್ರ ಬರೋಕೆ ಹೇಳು, ಹಾಗೆ ರಿಜಿಸ್ಟ್ರೇಷನ್ಗೆ ತಯಾರಿ ಮಾಡ್ಕೊಳ್ಳೋಕೆ ಹೇಳು ಎಂದರು ರಾಯರು. ಅಷ್ಟರಲ್ಲಿ ಮನೆ ಹತ್ರ ಬಂದಿತ್ತು. ಕಾರು ಸದ್ದಾದ ಕೂಡಲೇ ವಾಚ್ಮನ್ ಗೇಟ್ ತೆಗೆದು ಕಾರೊಳಗೆ ಬರಲು ಅನುವು ಮಾಡಿಕೊಟ್ಟ. ಲಕ್ಷ್ಮಣರಾಯರು ಕಾರ್ ನಿಲ್ಲಿಸಿ ಇಳಿದು, ಓಹ್, ಬೀಗರ್ ಮನೆಯವರೆಲ್ಲ ಆಗಲೇ ಬಂದಿದ್ದಾರೆ ಅಣ್ಣ ಎಂದರು ಮನೆ ಮುಂದೆ ನಿಂತಿದ್ದ ಕಾರನ್ನು ನೋಡಿ. ಕೀ ವಾಚ್ಮನ್ ಕೈಗೆ ಕೊಟ್ಟು ಕಾರ್ ಪಾರ್ಕ್ ಮಾಡಲು ಹೇಳಿ ಒಳಗೆ ಬಂದರು ಮೂವರು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.